ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ರೀತಿಯಾದಂಥ ಜೊತೆಗೆ ಆರೋಗ್ಯಕರವಾದಂಥ ದೋಸೆನ ಮಾಡಿ ತಿಳಿಸೋಣ ಅಂತೇಳಿ. ಹೌದು, ಅದರ ಪ್ರಕಾರವಾಗಿ ಟೊಮೊಟೊ ಹಣ್ಣು ಮತ್ತು ನವಣೆಯನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಬಹಳ ಸೊಗಸಾದಂಥ ಒಳ್ಳೆ ರುಚಿಯಾದಂಥ ದೋಸೆನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಬನ್ನಿ, ಈ ರೀತಿಯಾದಂಥ ದೋಸೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಈಗ ಈ ರೀತಿಯಾದಂಥ ದೋಸೆ ಮಾಡೋದಕ್ಕೆ ಮೊದಲಿಗೆ ಇಲ್ಲಿ ಎರಡು ಪದಾರ್ಥನ ತೊಗೊಂಡಿರೋದು. ಒಂದು ಕಪ್ ಅಳತೆಯ ನವಣೆ ಹಾಗೆ ಕಾಲು ಕಪ್ ಅಳತೆಯ ಉದ್ದಿನಬೇಳೆ. ಮೊದಲಿಗೆ ಇವೆರಡು ಪದಾರ್ಥನೂ ತೊಳೆದು ತದನಂತರ ನೆನೆಸಬೇಕಾಗತ್ತೆ. ಈಗ ಇಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಒಂದು ಕಪ್ ಅಳತೆಯ ಸಿರಿಧಾನ್ಯದಲ್ಲಿ ಒಂದಾದಂಥ ನವಣೆನ ಹಾಕಿ, ಹಾಗೆ ಕಾಲು ಕಪ್ ಅಳತೆಯ ಉದ್ದಿನಬೇಳೆನೂ ಸಹ ಹಾಕಿ, ನೀವು ಯಾವ ರೀತಿಯಾದಂಥ ಉದ್ದಿನಬೇಳೆ ಬೇಕಾದ್ರೂ ಬಳಸ್ಬೋದು. ಈಗ ಇವೆರಡು ಪದಾರ್ಥಗಳು ಮುಳುಗುವಷ್ಟು ನೀರನ್ನು ಹಾಕಿ ಒಮ್ಮೆ ಮೊದಲಿಗೆ ತೊಳಿಬೇಕು. ಈಗಲೇ ತಾವು ನೋಡ್ತಾ ಇರ್ಬೋದು, ಈ ಪದಾರ್ಥನೆಲ್ಲ ಎರಡರಿಂದ ಮೂರು ಬಾರಿ ಬಹಳ ಚೆನ್ನಾಗಿ ತೊಳೆದಿರ್ತಕ್ಕಂಥದ್ದು. ಮತ್ತು ಇದೆಲ್ಲ ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ನೆನೆಸ್ಬೇಕಾಗತ್ತೆ. ಮೂರಿಂದ ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ನೆನೆಲಿ, ತದನಂತರ ಏನು ಮಾಡಬೇಕು ಅಂತ ನೋಡ್ಕೊಳ್ಳೋರಂತೆ. ಸರಿಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ಎರಡು ಪದಾರ್ಥಗಳು ನೆಂದಿರ್ತಕ್ಕಂಥದ್ದು. ಈ ಎರಡು ಪದಾರ್ಥನ ಮೂರರಿಂದ ನಾಲ್ಕು ಗಂಟೆ ಚೆನ್ನಾಗಿ ನೆನೆಸ್ಕೊಂಡ್ರೆ ರುಬ್ಬೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮೊದಲೇ ಹೇಳಿದಾಗೆ ನವಣೆ ಹಾಗೆ ಟೊಮೊಟೊ ಹಣ್ಣಿನ ದೋಸೆ ಆಗಿರೋದ್ರಿಂದ ನಾಲ್ಕು ನಾಟಿ ಟೊಮೊಟೊ ಹಣ್ಣನ್ನು ಈ ರೀತಿ ಕಟ್ ಮಾಡಿರ್ತಕ್ಕಂಥದ್ದು. ಈಗ ಟೊಮೊಟೊ ಹಣ್ಣು ಸ್ವಲ್ಪ ಹಾಗೆ ನೆಂದಂಥ ಉದ್ದಿನಬೇಳೆ ನವಣೆಯನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಬೇಕಾಗತ್ತೆ. ಮೊದಲಿಗೆ ಎರಡು ಟೊಮೊಟೊ ಹಣ್ಣನ್ನು ಹಾಕಿ, ನಂತರ ನೆಂದಂಥ ಉದ್ದಿನಬೇಳೆ ಹಾಗೆ ನವಣೆನೂ ಸ್ವಲ್ಪ ಹಾಕಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ನಾವೇನು ಪದಾರ್ಥಗಳನ್ನ ತೊಗೊಂಡಿದ್ದೀವಿ ಎರಡು ಬಾರಿ ಸ್ಪ್ಲಿಟ್ ಮಾಡಿ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ನೆಂದಂಥ ನವಣೆ ಹಾಗೆ ಉದ್ದಿನಬೇಳೆನೂ ಹಾಕಿದ ನಂತರ ಹತ್ತು ನಿಮಿಷಗಳ ಕಾಲ ಬಿಸಿನೀರಲ್ಲಿ ನೆನೆಸಿದಂಥ ನಾಲ್ಕು ಬ್ಯಾಡಗಿ ಮೆಣಸಿನಕಾಯಿನ ಹಾಕ್ತಾ ಇರ್ತಕ್ಕಂಥದ್ದು. ಇದರಿಂದ ದೋಸೆಯ ರುಚಿನೂ ಚೆನ್ನಾಗಿರುತ್ತೆ ಮತ್ತು ದೋಸೆಯ ಬಣ್ಣನೂ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಕಾಳನ್ನು ಸಹ ಹಾಕಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಬ್ಕೊಬೇಕಾಗತ್ತೆ. ನೀರು ಸ್ವಲ್ಪ ಏರುಪೇರಾದರೆ ಏನೂ ತೊಂದರೆ ಇಲ್ಲ, ನೋಡಿಕೊಂಡು ತದನಂತರ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಈಗ ಇದನ್ನು ಬಹಳ ನುಣ್ಣಗೆ ರುಬ್ಕೊಳ್ತೇವೆ. ಈಗ ಬಹಳ ನುಣ್ಣಗೆ ರುಬ್ಬಿದಂಥ ದೋಸೆ ಹಿಟ್ಟನ್ನು ಮತ್ತೊಂದು ಬಟ್ಲಿಗೆ ಹಾಕೋಣ. ನೋಡಿ, ಸ್ವಲ್ಪ ಗಟ್ಟಿಯಾಗಿ ರುಬ್ಬಿರ್ತಕ್ಕಂಥದ್ದು ನಾನು ಹೇಳಿದಾಗೆ. ತದನಂತರನೂ ಯಾವ ಅದಕ್ಕೆ ಬೇಕೋ ದೋಸೆ ಹಿಟ್ಟು ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಈಗ ಮತ್ತೆ ಉಳಿದಂಥ ಎರಡು ಟೊಮೊಟೊ ಹಣ್ಣು ಹಾಗೆ ನೆಂದಂಥ ನವಣೆ ಮತ್ತು ಉದ್ದಿನಬೇಳೆನ ಹಾಕಿ ಅದೇ ಅದಕ್ಕೆ ರುಬ್ಕೊಬೇಕಾಗತ್ತೆ.
ಈಗ ಮತ್ತೆ ರುಬ್ಬಿದಂಥ ಸಂಪಟನ್ನು ಬಟ್ಲಿಗೆ ಹಾಕಿ ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಇಂಗಿನ ಪುಡಿನ ಹಾಕಿ ಜೊತೆಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಮೊದಲಿಗೆ ಈ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿಕೊಂಡು ಹದನ ನೋಡ್ಕೋಬೇಕಾಗತ್ತೆ. ದೋಸೆ ಹಾಕೋದಕ್ಕೆ ಹಿಟ್ಟು ಹದವಾಗಿದ್ದರೆ ನೀರೇನು ಬೆರೆಸೋದು ಬೇಡ, ಗಟ್ಟಿ ಇದ್ದರೆ ಸ್ವಲ್ಪ ನೋಡಿ ನೀರನ್ನು ಬೆರೆಸ್ಕೋಬೇಕಾಗತ್ತೆ. ನಾವಿಲ್ಲಿ ದೋಸೆ ರುಬ್ಬಬೇಕಾದ್ರೇ ಬೇಕಾದಂಥ ನೀರನ್ನು ಹಾಕಿ ದೋಸೆ ಹಿಟ್ಟನ್ನು ಒಳ್ಳೆ ಹದಕ್ಕೆ ರುಬ್ಬಿರ್ತಕ್ಕಂಥದ್ದು. ಬನ್ನಿ ಈಗ ಬಿಸಿ ಬಿಸಿಯಾದಂಥ ದೋಸೆನ ಹಾಕಿ ನೋಡೋಣ ಯಾವ ರೀತಿಯಾಗಿ ದೋಸೆ ಔಟ್ಪುಟ್ಟು ಬರುತ್ತೆ ಅಂತ. ಈಗ ದೋಸೆನ ಸಿದ್ಧ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಾವಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಕಾವಲಿ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿಯಾದ ನಂತರ ಈ ರೀತಿ ನೀರನ್ನು ಚಿಮ್ಮಿಸಿ ಹೀಟನ್ನು ಎಲ್ಲ ಕಡೆಗೂ ಒಂದೇ ಅದಕ್ಕೆ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ನೀಟಾಗಿ ತಮ್ಮ ಇಚ್ಛಾನುಸಾರ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕಿ ದೋಸೆನ ಸಿದ್ಧ ಮಾಡ್ಕೋಬೇಕಾಗತ್ತೆ. ನೀವು ದೋಸೆನ ಮಂದಕ್ಕೂ ಮಾಡ್ಬೋದು, ತೆಳ್ಳಗೂ ಮಾಡ್ಬೋದು, ದೊಡ್ಡದಾಗೂ ಮಾಡ್ಕೋಬೋದು, ದೋಸೆನ ಚಿಕ್ಕದಾಗೂ ಮಾಡ್ಕೋಬೋದು. ಬಟ್ ದೋಸೆ ಸ್ವಲ್ಪ ತೆಳ್ಳಕ್ಕಿದ್ರೆ ಖಂಡಿತ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೆ ಗರ್ಗರಿಯಾಗಿ ಒಳ್ಳೆ ರುಚಿಯಾಗಿರುತ್ತೆ. ಕೆಲವೆಲ್ಲ ಮಸಾಲ ಪದಾರ್ಥಗಳನ್ನ ಹಾಕಿರೋದ್ರಿಂದ ದೋಸೆ ಗರ್ಗರಿಯಾಗಿದ್ದರೆ ಅದರಲ್ಲೂ ಇದನ್ನೇನಾದರೂ ತುಪ್ಪದಲ್ಲಿ ಬೇಯಿಸ್ಕೊಂಡ್ರೆ ಖಂಡಿತ ಸೆಮಿ ಮಸಾಲೆ ದೋಸೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈಗ ದೋಸೆ ಬೇಯ್ತಾ ಇದೆ, ಮೇಲ್ಮೈ ಎಲ್ಲ ಹಸಿ ಇದೆ. ಹಸಿ ಎಲ್ಲ ಹೋಗಿ ದೋಸೆ ಬೆಂದಾದ ನಂತರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ದೋಸೆನ ಬೇಯಿಸ್ಕೋಬೇಕಾಗುತ್ತೆ. ಈಗ ದೋಸೆ ಒಂದು ಕಡೆ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಈ ಸಮಯದಲ್ಲಿ ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕಿ ದೋಸೆನ ಬೇಯಿಸ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಒಂದು ಕಡೆ ದೋಸೆ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಬೆಂದಂಥ ದೋಸೆನ ಈಗ ಮತ್ತೊಂದು ಕಡೆನೂ ತಿರುಗಿಸಾಕೋಣ. ನೋಡಿ, ದೋಸೆ ನೀಟಾಗಿ ಬೆಂದಿರೋದ್ರಿಂದ ಈಸಿಯಾಗಿ ದೋಸೆನ ತಿರುಗಿಸಾಕಾಯಿತು. ಈಗ ಮತ್ತೊಂದು ಕಡೆನೂ ದೋಸೆ ಬೇಯಬೇಕು. ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲೇ ದೋಸೆಗಳನ್ನ ಬೇಯಿಸ್ಕೋಬೇಕಾಗತ್ತೆ. ಬಹಳ ಬೇಗ ದೋಸೆಗಳು ಸಿದ್ಧವಾಗ್ಬಿಡುತ್ತೆ. ಈಗ ಮತ್ತೊಂದು ಕಡೆನೂ ದೋಸೆ ಚೆನ್ನಾಗಿ ಬೆಂದಾಯಿತು. ನೋಡ್ತಾ ಇದ್ರಲ್ಲ, ಬಣ್ಣದಲ್ಲಿ ಸೂಪರಾಗಿದೆ. ನೋಡೋದಕ್ಕೆ ಮೊದಲೇ ಹೇಳಿದಾಗೆ ಮಸಾಲೆ ದೋಸೆ ಥರನೇ ಇರ್ತಕ್ಕಂಥದ್ದು. ಬರೀ ಹೆಸರಿಗಷ್ಟೇ ಮಸಾಲೆ ದೋಸೆ ಥರ ಅಲ್ಲ, ಕ್ರಿಸ್ಪಿಯಾಗಿರುತ್ತೆ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ರುಚಿ ಮತ್ತು ಬಣ್ಣನೂ ಚೆನ್ನಾಗಿರುತ್ತೆ.
ಈ ದೋಸೆಗೆ ಒಳ್ಳೆ ಚಟ್ನಿ ಕಾಂಬಿನೇಷನ್ ಇದ್ದರೆ ಅದರಲ್ಲೂ ಟೊಮೊಟೊ ಗೊಜ್ಜು ಅಥವಾ ಯಾವುದಾದ್ರು ಸೇರುವ ಸೂಪರ್ ಆದಂಥ ಕಾಂಬಿನೇಷನ್ ಆಗುತ್ತೆ. ಈಗ ಮತ್ತೊಂದು ಕಡೆಯೂ dosa ಚೆನ್ನಾಗಿ ಬೆಂದಾಯಿತು. ಕಾವಲಿಂದ ಹೊರತೆಗೆಯೋಣ. ನೋಡ್ತಾ ಇದ್ರಲ್ಲ, ಮತ್ತೊಂದು ಕಡೆ dosa ಎಷ್ಟು ಸೊಗಸಾಗಿ ಬೆಂದು ಎಷ್ಟು ಬಣ್ಣದಿಂದ ಕೂಡಿದೆ. ಖಂಡಿತ ನೀವು ಇದನ್ನು ಒಳ್ಳೆ ಚಟ್ನಿ ಜೊತೆಗೋ ಸೇರುವ ಜೊತೆಗೋ ತಿಂತಾಯಿದ್ರೆ ಸಾಕಷ್ಟು ದೋಸೆಗಳನ್ನ ತಿಂತೀರಾ. ಮೊದಲೇ ಹೇಳಿದಾಗೆ ನೋಡೋದಕ್ಕೆ ಖಂಡಿತ ಮಸಾಲೆ dosa ಥರನೇ ಇರ್ತಕ್ಕಂಥದ್ದು. ಅಂತೂ ಇಂತೂ dosa ನೋಡ್ಕೊಂಡ್ರಲ್ಲ ಎಷ್ಟು ಸೊಗಸಾಗಿ ಮೂಡಿಬಂದಿದೆ ಅಂತ. ಖಂಡಿತ ಈ ರೀತಿಯಾದಂಥ ಆರೋಗ್ಯಕರವಾದಂಥ dosa ನೀವು ನಿಮ್ಮ ಮನೆಯಲ್ಲಿ ಮಾಡಲೇಬೇಕು ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಟೊಮೊಟೊ ಹಣ್ಣು ಹಾಗೆ ನವಣೆಯ dosa ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.